ಹಾಯ್ ಮಾತೆರ್ಲ ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಇತ್ತ ಗಂಟೆ ಆತ ನಾಲರೆ. ಇತ್ತ ಲಕ್ಕಿ ನಿಂಕುಲು ಇತ್ತ ಲಕ್ಕದ ಬಪ್ಪ ಬಾಲೆಗ್ ಇನಿ ಬಾಯ್ಲ್ಡ್ ಎಗ್ ಬೋಡು ಬಂಡೆ. ಅಂಚ ಮೀನ್ ತೆತ್ತಿನ ಬೇಯರ್ ಬಾಡ್ದು ಇತ್ತೆ. ಬೊಕ್ಕ ಅಂಚನೆ ಲಕ್ಕದೇನು ಬೆಂದಿರ್ ಸೂಬತ್ತಾಯೆ. ಇನಿ ಬೈರೋ can vlog continue ಮಲ್ತೊಂದುಲ್ಲೆ. ದಾಯೆ ಕಾಡೆ ಯಾರು ಇಜ್ಜಾಂಡ್. ಕಾಡೆ ಬಾಲೆನ ಶಾಲೆಗೆ ಬುಡ್ದು ಹೇಮಕನ ಅಂಗಡಿ ಪೋತೀನಿ. ನಾನು ಮಧ್ಯಾಹ್ನನೇ ಬರ್ತೀನಿ. ದಾನೆ ಪಂಡ ಎಂಕ್ ಪತ್ತರಿಕ್ ಬ್ಯಾಂಕ್ ಇತ್ತಂಡು, ಬ್ಯಾಂಕ್ಗೆ ಬರುತ್ತಂಡು ಪಂಡ ಗ್ರೂಪ್ ದಕ್ಲೆಗ್ ಒಂಜಿ ಲೋನ್ ಬೋಡಿತ್ತಂಗೆ. ಅಂಚ ಬ್ಯಾಂಕ್ ಬರುತ್ತಂಡು. ಒರ್ಮ ಗಂಟೆ ಅವು ಪತ್ತರಿಕ್ ಬ್ಯಾಂಕ್. ಒರ್ಮ ಗಂಟೆಗ್ ಯಾನ್ ಬಾಲೆನ್ ಶಾಲೆ ಬುಡ್ದು ತಿರ್ತು ಪೋದು ಮಿತ್ತು ಬನ್ನಾಗ ಪಿರ ಪತ್ತರ ಆಯ್ರಂಡ್. ಅಂಚ ಅದು ಯಾನ್ ಹೇಮಕನ ಅಂಗಡಿ ಪೋಯೆ. ಅಂಚ ಪತ್ತರ ಮುಟ್ಟ ಅವ್ಲುಂತುದು ಬ್ಯಾಂಕ್ ಪೋದು ಬ್ಯಾಂಕ್ಡ್ ಬೇಗ ಆಪುಂಡು ಬನ್ನಾಗ ಅವ್ಲು ಪತ್ತೊಂಜಾರೆ ಅಂಡ್. ಪತ್ತೊಂಜಾರೆ ಪತ್ತೊಂಜಾರೆ ಅಂಡ್ ಅತ್ತೆ. ಅಂಚಾದ್ ಯಾನ್ ಇಲ್ಲಗ್ ಬರ್ಪುಲ ಕೆಜಿ ಇನ್ನ ಇನಿ ಯೋಗಡೆ. ಅಂಚಾದ್ ಬಾಲೆ ಹಾಫ್ ಡೇ ಸ್ಕೂಲು. ಅಂಚ ಪದ್ರಡರೆ ಪುಡುಪುಂಡು. ಪತ್ತೊಂಜಾರೆ ಅಂಡ್. ನನ ಕುಡ ತಿರ್ತು ಬಂದಾಗ ಪದ್ರಡರೆ ಆಪುಂಡು ಬಂದು ಪಿರ ಹೇಮಕ್ಕನ ಅಂಗಡಿಗೆ ಪೋಯೆ. ಅವ್ಲುಂತುದು ಬೊಕ್ಕ ಪದ್ರಡರೆ ನನಗ ಬಾಲೆಲ್ಲ ತೊಂಬತ್ತೆ. ಅಂಚಾದ್ ಎಂಕ್ ವ್ಲಾಗ್ಸ್ ಮಲ್ಪರೆ ಆಯ್ಜಿ. ಹ್ಞೂ ಅಂಚ ಮಧ್ಯಾಹ್ನ ಕಜಿಪುಗು ಯಾನ್ ಕೋಡೆದ ಸ್ವಾಡಿ ಇತ್ತಂಡು. ಅವೇ ಅವೇಟೆ ಉನ್ನಿ ಎಂಕುಲ್ಲ ಯಾನ್ಲ ಹಸ್ಬೆಂಡ್ಲ. ಯಾನ್ ಗಂಜಿ ಗರಿ ಪಾಡಿ ಪೋದಿತ್ತೆ. ದಾದನ ಬ ಬನ್ನಗ ಬೇಯ್ತದು ನೀರೊಂಜಿ ಆದಿಜಿ ಆಜಿದಿಜಿ. ಮಂಡೆ ಚಾವಂದುಂಡು ಗಂಜಿದನೆ ಮಂಡೆ ಚಾವಂದುಂಡು. ಇತ್ತೆ ಗಂಜಿ ಉಂಡು. ಐನಿತ್ತೆ ಬೆಚ್ಚ ಮಲ್ತದ ಬೊಕ್ಕ ಕಬಿಡೋಡು. ಕಜಿಪುಗ್ಲ ಮೀನ್ ಕಂದೇನು. ಕಜಿಪುಗು ಕೋಡೆ ಸ್ವಾಡಿ ಎಡ್ಡೆತ್ತನು. ಅಂಚದ ಯಾನ್ ಕುಡ ಇನಿ ಸ್ವಾಡಿಯ ಬತ್ತಂಬರ್ರೆ ಬಂಡೆ. ಹಿಂಗ ಮಸ್ತ್ ಇಷ್ಟ ಆತನ ಕೋಡೆ ಮೀನು. ಅಂಚದ ಪಿರ ಇನ್ನಿಲ ಇತಿ ಇನಿ ಒಂತೆ ಎಲ್ಲಿಯ ಸ್ವಾಡಿ ಇತ್ತಿತ್ ಮಲ್ಲ ಸ್ವಾಡಿ ಉಂಡು. ಅಂಚ ಇನಿ ಸ್ವಾಡಿ ಫ್ರೈ ಮಲ್ಪರೆ ಅಂದು ಸ್ವಾಡಿ ಪೆತ್ತೊಂಬ ಇದ್ದೇನೆ. ಇತ್ತೆ ಒರ್ಂಬ ಸ್ವಾಡಿ ಇಪ್ಪುನು. ನಿಕ್ ಮಲ್ತ್ ಕಂದೇರು ಮೀನು. ಮಧ್ಯಾಹ್ನ ಪೂರ ಕ್ಲೀನ್ ಮಲ್ತ್ ಯಾನ್ ಫ್ರಿಜ್ ಹಿಡ್ದೀತೀನಿ. ನಾನಿತ್ತೆ ನಿಕ್ ಸಾಮಾನು ಪೂರ ಜಪ್ಪೋಡು.
ಸ್ವಾಡಿಗ ಬೊಕ್ಕ ದಾಲೇಜ್ ಎಂಕ್ ಎನ್ಮ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಂಡ್. ಎಂಕ್ ಬಾರಿ ಬೇಜಾರ ಆವೊಂದುಂಡು. ದಾಯೆ ಪಂಡ ಎಂಕ್ ಜುಲೈಡ್ ಎನ್ನ ಒನ್ ಇಯರ್ ಕಂಪ್ಲೀಟ್ ಆಪುಂಡು you YouTube start ಮಲ್ತದು. ಬಟ್ ಎಂಕ್ ಆ ಒನ್ ಇಯರ್ ಕಂಪ್ಲೀಟೆಡ್ ಎನ್ನ ಒಂಜಿ ಏಮ್ ಇತ್ತಂಡ್ ಒಂಜಿ ಪತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆವಡ್ ಪಂದ್. ಬಟ್ ಅವು ಏಮ್ ಆಯ್ಜಿ, ಬೇಜಾರ ಆವೊಂದುಂಡು ಸುಮಾರು. ದಾಲ ಮಲ್ಪುಲೆಕ್ಕ ಇಜ್ಜಿ. ತೂಕ, ದೇವೆರುಲ್ಲೆರ್. ಯಾನ್ ಹೋಪ್ ದೇವರ ಮಿತ್ತ್ ಮಸ್ತ್ ನಂಬಿಕೆ ಇತ್ತೆ. ಅಂಚಾದ್ ನಿಕ್ಲ್ನ ಆಶೀರ್ವಾದಲ ಎಂಕ್ ನಲ್ಲ ಬೋಡು. Thank you so much. ಏರ್ ಪೂರನ ಚಾನಲ್ ತೂವೊಂದುಲ್ಲರ, ಸಬ್ಸ್ಕ್ರೈಬ್ ಮಲ್ತದಾರ, thank you so much ನಿಕ್ಲೆ ಮಾತೆರೆಗ್ಲ. ಇಂಚೆನೆ ಎನ್ನ ವ್ಲಾಗ್ಸ್ ತೂದು ಮಾತೆರ್ಲ ಸಪೋರ್ಟ್ ಮಲ್ಪುಲೆ.
ಎಂಕ್ಲೆನ್ ಬಯ್ಯಗ್ ಚಾತ ಬದಲು ಎಗ್ ಬಾಯ್ಲ್ಡ್ ಮಲ್ತೊಂದುಲ್ಲ. ಎಗ್ ಗೀ ರೋಸ್ಟ್ಗೊಂದು ಕಣದಿನ ತೆತ್ತಿ ಬಾಲೆ ತೂದು ಪಂಡೆ ಅಮ್ಮ ಎಗ್ ಬಾಯ್ಲ್ಡ್ ಮಲ್ಪುಲೆ ಪಂದ್. ಅಂಚಾದ್ ಐಗೋಸ್ಕರ ಯಾನ್ ಮುಲ್ಪ ಎಗ್ ಬಾಯ್ಲ್ಡ್ ರೆಡಿ ಮಲ್ತೊಂದುಲ್ಲೆ. ಇತ್ತೆ ಕಟ್ ಪಾಡೊಂದುಲ್ಲೆ. ಆಯಗ್ ನೀರುಳ್ಳಿ ಬೊರ್ಚಿ ಪಂಡೆ, ಬಟ್ ನೀರುಳ್ಳಿ ಪಾಂಡ ಮಸ್ತ್ ಲಾಯ್ಕ್ ಆಪುಂಡು. ಐಕೋಸ್ಕರ ಯಾನ್ ನೀರುಳ್ಳಿ ಎಲ್ಯ ಮಲ್ತುದು ಕಟ್ ಮಲ್ತೀತೆ. ಇತ್ತೆ ಐತ ಮಿತ್ತ್ ನೀರುಳ್ಳಿ ಪಾಡೊಂದುಲ್ಲೆ. ಐದು ಬೊಕ್ಕ ರುಚಿಗೆ ತಕ್ಕ ಉಪ್ಪು, ಒಂತೆ ಪಾಡ್ನ ಉಪ್ಪು. ಐದು ಬೊಕ್ಕ ಐಗ್ ಖಾರ ಇಷ್ಟ ಇಜ್ಜಿ, ಯಾನ್ ಮುಂಚಿ ತುಡಿ ಪಾಡೊಡು ಎನ್ನಿಯೆ, ಬಟ್ ಐಗ್ ಖಾರ ಬೊರ್ಚಿ ಪಂಡೆ. ಅಂಚಾದ್ ಪೆಪ್ಪರ್ ಒಂಚೂರು ಮಿತ್ತಗ್ ಯಾನ್ ಸ್ಪ್ರೆಡ್ ಮಲ್ತೊಂದುಲ್ಲೆ.
ಗಹನ.
ಎಸ್ ತುಲೆ ಎಗ್ ಬಾಯ್ಲ್ಡ್ ರೆಡಿ ಆಂಡ್.
ಗಹನ, ನಾವು ತಿನ್ನುವ ಆಯ್ತಾ ಒಟ್ಟಿಗೆ?
ಆಯಿತು.
ಹಾಂ.
ಇರುವ ಮಾಡ್ತೀನಮ್ಮ. ಯಾವ?
ಫಿಶಿಗೆ ರಡ್ಡ್ ಫಿಶ್ ಫ್ರೈತ ಮಸಾಲ ಉಂಡು, ಒಂಜಿ ಆಚೆ ದಾಖಲೆ ಉಂಡು, ಒಂದು ಬೋಂದ ಬೋಂದಕ್ಲ ಉಂಡು. ಅಂಚಾದ್ ರಡ್ಡ್ ಮಿಕ್ಸ್ ಮಲ್ತ್ ಪಾಡ್ಗ ತೋಜುಂಡು. ನೆಕ್ ಮಾತ್ರ ನೆಕ್ ಉಂದು ಪಾಡೊಡು ಪಂಡ ಉಪ್ಪು ಪಾಡೊಡು, ಬೊಕ್ಕ ನಮ್ಮ ದಾದ ಪಾಡೊಡು ಪಂಡ ಪುಲಿ ಪಾಡೊಡು. ನೆಕ್ ದಾಲ ಪಾಡೊಡು ಉಂದಿಜ್ಜಿ. ಅಂಚಾದ್ ಉಂದು ಯೂಸ್ ಮಲ್ಪುವೆನ್, ರಡ್ಲ ಸಪ್ರೇಟ್ ಮಲ್ಪುವೆ. ದಾಯೆ ಪಂಡ ಉಂದು ಬೇತೆ ಉಂದು ಬೇತೆ ಮಲ್ಪುವೆ. ದಾಯೆ ಪಂಡ ಅದ ಟೇಸ್ಟ್ ಡಿಫ್ರೆಂಟ್ ಬರ್ಪುಂಡು, ಅದಕ್ಕೋಸ್ಕರ.
ಆ್ಯಕ್ಚುಲಿ ಯಾನ್ ಕಡೆದೇ ಮಲ್ಪೊಡು ಎನ್ನಿನಿ, ಬಟ್ ಪೊಡಿ ಇತ್ತುಂಡು. ಐಕ್ ಪೊಡಿ ಇಪ್ಪುನಗ ಯಾನ್ ಕಡೆದು ಜಾಸ್ತಿ ದಾಯೆಗ್ ಬೇಲೆ ಮಲ್ಪುನು ಪಂದ್ ಅಂಚಾದ್ ಯಾನ್ ಮುಲ್ಪ ಪೊಡಿ ಪಾಡೊಂದುಲ್ಲೆ. ರಡ್ಡ್ ಪೊಡಿ ದೆತೊಂದೆ, ತೂಕ ಅಡ್ಜಸ್ಟ್ ಆಂಡ ಒಂಜೆಟ್ ಅಡ್ಜಸ್ಟ್ ಆಂಡ ಒಂಜೆಟ್ಟೆ ಮಲ್ಪುನು ಪಂದ್. ಅಂಚಾದ್ ಇತ್ತೆ ಮೀನುನು ದೆಕ್ಕುದು ದೆಕ್ಕುದು ಮಧ್ಯಾಹ್ನ ಕ್ಲೀನ್ ಮಲ್ತೀತೆ. ಇತ್ತೆ ಚೂರು ಒಂಚೂರು ವಾಶ್ ಮಲ್ತುದು ಆ ಮೀನನ್ನು ಕ್ಲೀನ್ ಮಲ್ತುದು ಇತ್ತೆ ಯಾನ್ ಕಟ್ ಪಾಡೊಂದುಲ್ಲೆ.
ಪುಳಿತ ನೀರು ಒಂತೆ ಪಾಡಿಯೆ. ಬೊಕ ಯಾನ್ ಬೋಂದಕ್ಲ ಫಿಶ್ ಮಸಾಲ ಇನಿ ಯೂಸ್ ಮಲ್ದೆ. ಅಂಚಾದ್ ತುಕ ತುಂಬ ಮೀನಿಗ್ ಈ ಮಸಾಲೆನ ಅಡ್ಜಸ್ಟ್ ಮಲ್ಪೊಡು ಇತ್ತೆ. ಒಂಚೂರು ಕೋಟಿಂಗೋಸ್ಕರ ಕಾರ್ನ್ ಫ್ಲೋರ್ ಪಾಡ್ದೆ. ಒಂಜಿ ಪ್ಯಾಕೆಟ್ ಫಿಶ್ ಮಸಾಲ ಈ ಮೀನಿಗೆ ಕರೆಕ್ಟ್ ಆಂಡ್.
ಮೀನ್ ಫ್ರೈ ಮಲ್ತ್ ದೀಯೆ, ಒಂಜೇ ಪೊಡಿ ಆಂಡ್. ಇದೆ ಬರ್ಸ ಬರೋದು. ಎಂತ ಮಳೆಯಾ? ಮಳೆ. ಏಯ್, ಏನ್ ಅಲ್ಪುನು ತಂಗಾಳಿಯ ಏಯ್ ಅಂದೆ ಏಯ್ ಏಯ್ ಏಯ್. ಒಯ್ ಉಲಾಯಿ ಸೂಪ್ ಹೊತ್ತೆ ಬೆಂದರ್ಗ್ ಬೆಂದ್ರಗ್ ಸೂಪ್ ಹೊತ್ತದಿತ್ತೆ. ತೂಕ ಏನಾಂಡಂದು ಒಂಜೇ ಸಲಿ ಸೂಪರ್ ಪೊತ್ತಾರೆ ಪೋತೀನಿ.
ಒಂಜೇ ಸಲ ಸೂಪ್ ಹೊತ್ತಂಡಲ ಲಾಯ್ಕ್ ಬೆಚ್ಚ ಆತಂಡ್. ನನ ಒಂತೆ ಬೆಚ್ಚಾಂಡ ರಡ್ಡ್ ಜನಕ್ ಮೀಯೊಲಿ. ಒಂಜಿ ಕರ ಬೆಂದ್ರ ಬೆಚ್ಚಾಂಡ ರಡ್ಡ್ ಜನಕ್ ಮೀಯರೆ ಆಪುಂಡು. ಬೊಕ ಹಸ್ಬೆಂಡ್ಗ್ ಬೊಕ ಒಂಜಿ ಕರ ಎಂಕುಲು ಮೀದಾದ್ ದೀಪ. ಬೆಂದ್ರ ಬೆಚ್ಚ ಆಯಿಲಕನೆ ಯಾನ್ಲ ಬಾಲೆಲ ಮೀದ್ ಹಸ್ಬೆಂಡ್ಗ್ಲ ಒಂಜಿ ಕರ ಬೆಂದರ್ ದೀಯ. ದೀದ್ ದೀಪ ದೀದ್ ಭಜನೆ ಮಲ್ತುದು ಯಾನ್ ಸಾರು ರೆಡಿ ಮಲ್ತೆ, ಟೊಮೆಟೊ ಸಾರು.
ಟೊಮೆಟೊ ಸಾರು ರೆಡಿ ಆಂಡ. ನಾನು ನನಗೆ ಕೊಂಚ ಒಗ್ಗರಣೆ ಕೊರ್ರೆ ಬಾಕಿ ಉಂಡು. ಗಂಟೆ ಆತಂಡ್. ಯಾನ್ ಯಾನಿನಿ ಶನಿವಾರಂದೇ ಏನಿದ್ದೀನಿ ಪಂಡ ಈಗ ಮೇಗ ಹಾಫ್ ಡೇ ಆತೆ ಬಾಲೆಗ್, ಅಂಚಾದ್ ಶನಿವಾರ ಒಂದೇ ಎನ್ನಿನಿ. ಅಂಚಾದ್ ಪೂರ ಎಡ್ವಟ್ಟಾಂಡ್. ಬಾಲೆದ ಒಣಸಾಂಡ. ನನ್ನ ಮೀನು ಫ್ರೈ ಮಲ್ಪುನು. ಮೀನು ಫ್ರೈಗೆ ಎನ್ನ ಹಸ್ಬೆಂಡ್ ಮಲ್ಪುವೆರ್. ಆರ್ ಮೀನು ಫ್ರೈ ಮಲ್ತನಿಗೆ ಇಷ್ಟ ಆಪುಂಡು ತಿನಿಯರೆ.
ಯಾನ್ ಮಲ್ಪುಜಿ ಅವು ಸುಲಭ ಆಪುಂಡು, ಇಷ್ಟ ಆತ್ ಸುಲಭ ಆಪುಂಡು.
ಸುಲಭ ಇಷ್ಟ. ದಾಯೆ ಪಂಡ ನಮ್ಮ ಮಲ್ತಿನ ಟೇಸ್ಟ್ ನಮ್ಮ ಕೆಡ್ಡೆ ಆಪುಜಿ, ಅವು ಏತೇ ಮಲ್ಪಡೆ. ಅಂಚಾದ್ ಫ್ರೈ ಯಾರು ಮಲ್ಪುವೆರಿನಿ. ಬಾಲೆಗ್ ಕಬಾಬ್ ಕಂತ್ ಕೊರಿಯೆರ್. ದಾಯೆ ಪಂಡ ಸೋಡಿ ಮೀನು ಮುಳ್ಳತೆ, ಅಂಚಾದ್ ಎರಡು ಪೀಸ್ ಕಬಾಬ್ ಕಂತೀರ. ಐನ್ ತಿಂದೆ, ಅರ್ಧ ಎಂಕುಲು ತಿಂದ.
ಯಾನ್ ತಿಂತೆ.
ಓ ಓ ಓ
ಯಾನ್.
ಅಂಚ ಓಕೆ, ಮೀನು ಫ್ರೈ ಮಲ್ಪುನ ತುಕ.
ಅಪ್ಪಿ ಮೀನು ಫ್ರೈ ಮಲ್ತೊಂದುಲ್ಲೇರು. ಏದಿನಾಡಿ ಮೀನು ತಿನ್ನಂದೆ? ಫ್ರೈ ಫ್ರೈ ತಿನ್ನಂದೆ ಅಭಿ?
ದಿನ
ಹಾಂ,
ದಿನ ಗೊತ್ತು.
ಸಿಕ್ಸ್ಟೀನ್ ಸೆವೆಂಟೀನ್ ಡೇಸ್ ಅಣ್ಣ ಫ್ರೈ ತಿನ್ನಂದೆ. ತೋದಿದೆ ಆಯ್ತಾ? ಮಸಾಲ ಪೂರ ಪಾಡ್ಲೆ.
ಮಸಾಲೆ ಪ್ಯಾಕೆಟ್.
ಹ್ಞೂ ನಮಗೆ ಚೂರು ಆಯಿಲ್ ಪಾಡ್ಲೆ ನಿಕ್. ಆಯಿಲ್ ಕಮ್ಮಿ ಆಂಡ್. ಪ್ರೀತಿ ಪ್ರೀತಿ ಮಲ್ಪ. ಚಿನೈ.
ಹಳದಿ ವಾಟರ್ ಗೊತ್ತಿತ್ತು.
ಕುಕ್ಕು ಎಲ್ಲ ಪ್ರೀತಿಯಲ್ಲಿ ಮಾಡಬೇಕು, ಹಾಗಾದರೆ ಮಾತ್ರ ರುಚಿಯಾಗುವುದು. ಫೋರ್ಸ್ ಮಲ್ತ್ ಮಲ್ಪ ಬರೆಜ್ಜೆ ಓಲ. ಎನ್ನ ಸ್ಟ್ರೈಟ್ ಬೀಲಾಡ್ದಿಪ್ಲಪ್ಪ. ಮೀನ್ ಫ್ರೈ husband fry ಮಲ್ತೊಂದುಲ್ಲೇರು. ಅಂಚಾದ್ ನನ್ನ ಒಣಸ್ ಮಲ್ಪುನು. ಅಭಿ, ಮಾತೆರ್ಲ ಹಾಯ್ ಪಲ್ಲೆ. ಏ ನಮ್ಮ ನಮಕ್ ಎನ್ಮ ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್.
ಮಾತೆರೆಗ್ಲ ಹಾಯ್. ಅಂದ. ಹಾಂ.
Thank you ಪನ್ಪುಜಾರಿ ಏರ್ ತೋಜು ಜೀನೆಟ್ ಚೂರು ಬಗ್ಲೆ.
ಹ್ಞೂ.
Thank you so much ಬಲ್ಲೆ.
ಉದ್ದಾರ ಉದ್ದಾರ ದೇವನಿ.
Thank you so much ಬನ್ನಿ ಮಾತ್ರೆಗ್ಲ ವಿಶ್ ಮಲ್ಪು. Thank you so much ಅಂತ.
ಮಾತೆರೆಗ್ಲ thank you. ಮಾತಾ ಸಬ್ಸ್ಕ್ರೈಬರ್ನಗಲೆಗ್ಲ thank you.
ಇಂಚೆನೆ ಸಪೋರ್ಟ್ ಮಲ್ಪಲೆ.
ಇಂಚೆನೆ ಸಪೋರ್ಟ್ ಮಲ್ಪುಲೆ.
<laughs> ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ.
ಮಾತ ವೀಡಿಯೋನ ತೂಲೆ.
ನಮಸ್ತೆ.